ಭಯ ಬಂದ್ಬಿಡ್ತು ಭಾಗ್ಯಗೆ, ಅದಕ್ಕೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ. ನಗಬೇಕಾ ಅಳಬೇಕಾ ಒಂದು ಗೊತ್ತಾಗದೆ ಇಷ್ಟು ದಿನ ವೀಡಿಯೋಸ್ ಹಾಕೋದೆ ಮರ್ತೋಗ್ಬಿಟ್ಟಿತ್ತು ಗೈಸ್. ಹಿಂಗೆ ಅಂತೀನಿ ಅಂತ ಅಂದ್ಕೊಂಡ್ರಾ? ಚಾನ್ಸೇ ಇಲ್ಲ. ಸೊ ಯಾಕೆ ಏನು ಕಂಪ್ಲೀಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ನ್ಯೂ ಇಯರ್ ಫಸ್ಟ್ ಡೇ, ಅಂದರೆ ಜಾನ್ವರಿ ಫಸ್ಟ್ ಡೇ ವ್ಲಾಗ್ ಇದು. ಫಸ್ಟ್ ಡೇನೇ ನನ್ನ ಮಗ ನನ್ನನ್ನು ರಿಕ್ವೆಸ್ಟ್ ಮಾಡಿ ಕೇಳಿದ್ದು, ಮಮ್ಮಿ ಜೀರಾ ರೈಸ್ ಮಾಡಿ ನನಗೆ ಕುರ್ಮ ಬೇಕು ಅಂತ. ಮಗು ಅಷ್ಟು ಮುದ್ದಾಗಿ ಕೇಳಿದ ಮೇಲೆ ಇನ್ನು ತ್ರೀ ಡೇಸ್ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗುತ್ತೆ. ಸರಿ ಅಂತ ಹೇಳಿ ನ್ಯೂ ಇಯರ್ಗೆ ಏನಾದರೂ ಸಮ್ ಡಿಫ್ರೆನ್ಸ್ ಇರಲಿ, because ಯಾವಾಗಲೂ ಪಲಾವು, ಟೊಮೊಟೊ ಬಾತ್ ಈ ಥರದ್ದೆಲ್ಲ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ಸಮಥಿಂಗ್ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ನನ್ನ ಮಗ ಎಕ್ಸ್ಪೆಷಲಿ ಅವ್ನಿಗಿಷ್ಟ ಆಗಿ, ಲಾಸ್ಟ್ ಟೈಮ್ ನಾನು ನಿಮಗೆ ನೆನಪಿದೆಯಾ, ಗೀ ರೈಸು ಕುರ್ಮ ಮಾಡಿದ್ದೆ. ಬಟ್ ಗೀ ರೈಸ್ ಮಾಡೋಕ್ಕೆ ತುಪ್ಪ ಇರಲಿಲ್ಲ, ಸೊ ಹಾಗಾಗಿ ಜೀರಾ ರೈಸ್ ಮಾಡಿದೆ. ಅದೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಲೈಕ್ ಏನಂತೀವಿ ನಾವಿವಾಗ, ಮೊದಲು ಫಸ್ಟ್ ಮದುವೆ ಆದಾಗ ನನಗೆ ಒಂದು ಕಾಫಿ ಟೀ ಇಡೋಕ್ಕೆ ಬರ್ತಾ ಇರಲಿಲ್ಲ. ಇವತ್ತು ghee rice, kurma, chicken, fish, mutton ಎಲ್ಲ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲಿಂದ ಎಲ್ಲಿಗೆ ಹೆಣ್ಣು ಮಕ್ಕಳ ಪಯಣ ಅರ್ಥ ಮಾಡ್ಕೊಳ್ಳಿ. ನನಗೆ ತುಂಬ ಖುಷಿ ಆಗತ್ತೆ. Very proud of myself. ನನ್ನ ಮೇಲೆ ನನಗೇನೆ ತುಂಬ ಪ್ರೌಡ್ ಫೀಲ್ ಆಗತ್ತೆ. ಆ್ಯಂಡ್ ಫಸ್ಟ್ ಡೇ ತುಂಬ ಜೋಶಲ್ಲೇ ವ್ಲಾಗನ್ನು ಶುರು ಮಾಡಿದೆ. ತುಂಬ ಆಚೆಗಳನ್ನೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಬಟ್ ಯಾವುದೇ ಥರದ ವ್ಲಾಗನ್ನು ನಾನು ಮಾಡಲಿಲ್ಲ. Because ಯಾಕೆ ಭಯ ಪಟ್ಕೊಂಡು ಸುಮ್ಮನೆ ಇದ್ದಾರಾ ಭಾಗ್ಯ ಅವರು, ಏಂತಕ್ಕೆ ಭಯ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಇದರಲ್ಲಿ ನನಗೆ ನೆಗೆಟಿವ್ ಶೇರ್ ಮಾಡಬೇಕು, ಯಾಕಂದರೆ this is first video ನನ್ನ ಜಾನ್ವರಿ ಫಸ್ಟಿಗಿದು. ಸೊ ಭಯ ಪಡೋ ಮಾತೇ ಇಲ್ಲ. ನನಗೆ ಕೆಲಸ ಜಾಸ್ತಿ ಮನೇಲಿ. ಈಗ ಆಂಟಿನೂ ಬರ್ತಾ ಇಲ್ಲ, ರಜೆಗೆ ಊರಿಗೋ ಎಲ್ಲೋ ಹೋಗಿದ್ದಾರೆ ಅವ್ರ ಪಾಪ. ಆಂಟಿ ಬರದೇ ಇರೋದಕ್ಕೂ ನನಗೆ ಮನೇಲಿ ಕೆಲಸಗಳು ಜಾಸ್ತಿ ಆಗ್ತಾ ಇರೋದಕ್ಕೂ, ಜೊತೇಲಿ ಸ್ವಲ್ಪ ಆಚೆ ಫಂಕ್ಷನ್ಸು ಅದು ಇದು ತುಂಬ ಜಾಸ್ತಿ ಆಗ್ತಾಯಿದೆ. ವಾರದಲ್ಲಿ ಮೂರು ದಿನ ಫಂಕ್ಷನ್ಸ್ಗಳು ಅಟೆಂಡ್ ಮಾಡೋದೇ ಸರಿ ಹೋಗ್ತಾ ಇದೆ ನನಗೆ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋದಾಗಿರಲಿ, ವಾಯ್ಸ್ ಓವರ್ ಕೊಡೋದಾಗಲಿ ಸ್ವಲ್ಪ ನನಗೆ ಆಗ್ತಾ ಇಲ್ಲ. ಜೊತೆಗೆ ಪರ್ಯಂತ್ಗೆ ಸ್ಕೂಲು ಬೇರೆ ಶುರುವಾಯಿತು. ಸೊ ಗೊತ್ತಲ್ಲ ನಿಮಗೆ, ಸ್ಕೂಲ್ಸ್ಗಳು ಸ್ಟಾರ್ಟ್ ಆದರೆ ಯಾವ ರೀತಿ ಇರುತ್ತೆ ಹೌಸ್ ವೈಫ್ ಒಂದು ಡೇ ರೊಟೀನ್ ಅಂತ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟ್ ಆಗ್ತಾಯಿಲ್ಲ ನನಗೆ ಹಾಂ ವೀಡಿಯೋಸನ್ನು ಡೈಲಿ ಅಪ್ಲೋಡ್ ಮಾಡೋಕ್ಕೆ. ಸೊ ಆಂಟಿ ಒನ್ಸ್ ಅವರು ಬ್ಯಾಕ್ ಬಂದ ಮೇಲೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಸೊ that ಆಗ ನಿಮಗೆ ದಿನಕ್ಕೆ ಒಂದು ವೀಡಿಯೋ, ಎರಡು ವೀಡಿಯೋ ನಾನು ಅಪ್ಲೋಡ್ ಮಾಡಬಹುದು. ನಾನು ತುಂಬ ಜನ ಹಾರರ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ಅದನ್ನೂ ನಂಗೆ ರೆಕಾರ್ಡ್ ಮಾಡೋಕ್ಕೆ ಟೈಮ್ ಇಲ್ಲ ಗೈಸ್, ಸೀರಿಯಸ್ಲಿ. Because ನಮ್ಮ ಯಜಮಾನ್ರು ನನಗಿಂತ ಈ ಊರಲ್ಲಿ ಅಂದರೆ ನಮ್ಮ ಯಜಮಾನ್ರವ್ರ ಊರಲ್ಲಿ ಎಷ್ಟೋ ಎಕ್ಸ್ಪೀರಿಯನ್ಸ್ ಅವ್ರಿಗೇನೆ ಆಗಿರೋದು. ಹಾಗಾಗಿ ಅವ್ರ ಕೈಯಲ್ಲೇ ಹೇಳ್ಸೋಣ ಅಂತ ಹೇಳಿ ಇಬ್ಬರು ಜೊತೇಲಿ ಬರ್ತೀವಿ ವಿಡಿಯೋ ಮಾಡ ಮಾಡಿ ಹಾರರ್ ಎಕ್ಸ್ಪೀರಿಯನ್ಸು. ಆ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನ್ಯೂ ಇಯರ್ ಫಸ್ಟ್ ಡೇನೇ ತುಂಬ ಸುತ್ತಾಡ್ಕೊಂಬಂದ್ವಿ. ಆ್ಯಂಡ್ ಲಾಸ್ಟ್ ಈವ್ನಿಂಗು ನಂಗೆ ಯಾಕೋ ಚಾಟ್ಸ್ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಅದಾದಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದು ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಹೇಳಿ ಬಂದೆ. ಅಲ್ಲೂ ವಿಡಿಯೋ ಮಾಡೋದು ಮರ್ತೋದೆ. ಆಮೇಲೆ ನನ್ನ ಮಗ ಹೇಳ್ತದ, ಮಮ್ಮಿ ವಿಡಿಯೋ ಮಾಡ್ಕೊಳಲ್ವ ನೀನು ಅಂತ. ಅಯ್ಯೋ ಬಂಗಾರ, ಎಂಥ ಟೈಮ್ ನೆನ್ಪು ಮಾಡಿದೆ ಅಂತ ಆಗ ವಿಡಿಯೋ ಶೂಟ್ ಮಾಡಿಕೊಂಡೆ ನಾನು. ಅಂದರೆ ಹಂಗೆ ಆಗ್ಬಿಟ್ಟಿದೆ ಗೈ, ಸ್ವಲ್ಪ ಕೆಲಸ ಜಾಸ್ತಿ, ಅದಾದಮೇಲೆ ಸ್ವಲ್ಪ ನನಗೆ ಫುಲ್ ಟಯರ್ಡ್ ಅಂತ ಫೀಲ್ ಆಗ್ತದೆ. ನನಗೆ ಫೋನ್ ಹಿಡ್ಕೊಂಡು hi guys welcome to my channel ಅನ್ನೋ ಅನ್ನೋಷ್ಟು ಕೂಡ ನನಗೆ ಎನರ್ಜಿ ಸಾಕಾಗ್ತಾ ಇಲ್ಲ. ಜೊತೆಗೆ ಈ ಫಂಕ್ಷನ್ಸ್ಗಳು ಜಾಸ್ತಿ ಆಗೋಯ್ತು, ಹಾಗಾಗಿ ಸ್ವಲ್ಪ ಟೈಮ್ ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಆಮೇಲೆ ತುಂಬ ಜನಗಳ ಮನೇಲಿ ಪೂಜೆಗಳಿಗೂ ಸಹ ಕರೀತಾ ಇದ್ದಾರೆ. ಸೊ ಪೂಜೆಗಳಿಗೆ ಹೋಗೋದು, ನಮ್ಮ ಸಬ್ಸ್ಕ್ರೈಬರ್ ಮನೇಲೂ ಸಹ ಪೂಜೆಗೆ ಕರೆದಿದ್ರು. ಅಂದರೆ ನನಗೆ ನಿಯರ್ ಬೈ ಇದ್ದಿದ್ದರಿಂದ ಹೋಗಿ ಬಂದೆ. ಅವರು ಪಾಪ ತುಂಬ ಪ್ರೀತಿಯಿಂದ ಕರೆದಿದ್ರು. ಸೊ ಖುಷಿ ಆಯಿತು ಹೋಗಿ ಬಂದಿದ್ದು. ಸೊ ಈ ರೀತಿ ಇದೆ ಗೈಸ್. ಹಾಗಾಗಿ ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಯಾವುದೇ ರೀತಿ ಭಯ ಪಟ್ಕೊಂಡು ಇನ್ನೊಂದು ಚಾನ್ಸೇ ಇಲ್ಲ, ಅದಕ್ಕೆ ತಲೆಯನ್ನೇ ಕೆಡಿಸ್ಕೋಬೇಡಿ ನೀವು. ಡೆಫಿನೆಟ್ಲಿ ಇನ್ಮೇಲೆ ಟ್ರೈ ಮಾಡ್ತೀನಿ ಡೈಲಿ ಅಪ್ಲೋಡ್ ಮಾಡೋಕ್ಕೆ. ಇಲ್ಲ ಅಂತಂದರೆ ಒಂದು two to three days gap ಬಿಟ್ಟಾದರೂ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದು ಆಫ್ಟರ್ ಟೂ ಡೇಸ್ ಅಂದರೆ ಏಳನೇ ತಾರೀಕು ಮಾಡಿರುವಂತಹ ವೀಡಿಯೋ. ಸೊ ಅಂದರೆ ಒಂದನೇ ತಾರೀಕಿಂದ ನಾನು ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ, ಡೇಟು ಸಹ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೆವೆಂತ್ ಮಾಡಿರೋ ವೀಡಿಯೋ ಇದು. ಯಾಕೆ ಮಾಡಿದೆ ಅಂತಂದರೆ ನನ್ನ ಮನಸ್ಸಿಗೆ ತುಂಬ ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿರುವಂಥ ಒಂದು ವಿಚಾರ. ನಂಗೆ ಆ್ಯಕ್ಚುಲಿ ಇದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ ಗೈಸ್. ಬೆಳಗ್ಗೆ ಆ್ಯಸ್ ಯೂಶ್ವಲ್ ಎದ್ದು ಲಂಚ್ ಪ್ಯಾಕ್ ಮಾಡಿ ಪರ್ಯಂತನ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಮನೆಗೆ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಅಂದರೆ ಇದ್ಕಿದವರೆ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಈರುಳ್ಳಿ, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಬೇಕಾಗಿತ್ತು. ಸರಿ ಅಂಗಡಿಗೆ ಹೋಗಿ ತೊಗೊಬರೋಣ ಅಂತ ಹೇಳಿ, ನೀವು ನಂಬಲ್ಲ ಗೈಸ್, ಅಂಗಡಿಗೆ ಹೋಗಿ ಬಂದು ಇದನ್ನೆಲ್ಲ ಸೆಗ್ರಿಗೇಟ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಮನೆ ಮುಂದೆ ಜೆ ಸಿ ಬಿ ಬಂತು. ಏನಕ್ಕಪ್ಪ ಜೆ ಸಿ ಬಿ ಅಂತ ನಾನು ಏ ಬಿಡು ಏನೋ ಮಣ್ಣು ಗಿಣ್ಣು ಹಾಕ್ತಾರೇನೋ ಅಂತ. ಬಟ್ ನೀವು ಕೇಳಿಸ್ಕೊಂಡ್ರೆ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು, ನಿಜವಾಗ್ಲೂ ಶಾಕ್ ಆಗ್ತೀರಾ ನೀವು. ಅಂದರೆ ಲಿಟ್ರಲಿ ನಾನು ವಿಡಿಯೋ ಮಾಡದೇ ಇರೋದಕ್ಕೂ ಸಾಯಂಕಾಲ ಆಯಿತು ಅಂತಂದರೆ ನಂಗೆ ಒಂದು ರೀತಿ ಆ ಚಿಯರ್ಫುಲ್ ಸೌಂಡ್ಸು ಎಷ್ಟು ಚೆಂದ ಕೇಳಿಸೋದು ಗೊತ್ತಾ ಪಕ್ಷಿಗಳದು. ಲಿಟ್ರಲಿ ಮನ್ಸಿಗೆ ಒಂಥರ ಸಮಾಧಾನ ಸಿಗೋದು, ಒಂಥರ ಹ್ಯಾಪಿ ಮೂಮೆಂಟ್ಸ್ ಥರ. ಆಮೇಲೆ ಮನಸ್ಸಿಗೂ ಅಷ್ಟೇ, ಏನೇ ಟೆನ್ಷನ್ಸ್ ಇರಲಿ ಆ ಥರ ನೋಡ್ಕೊಂಡು ನಿಂತ್ಕೊಬಿಟ್ಟಿದ್ರೆ ಮರದ ಮೇಲೆ ಪಕ್ಷಿಗಳು, ಗಿಳಿ ಆಗಿರಲಿ, ಇನ್ನೂ ವೆರೈಟೀಸ್ ಆಫ್ ಬರ್ಡ್ಸ್ ಎಲ್ಲ ಬಂದು ಕೂತ್ಕೊಳ್ಳೋದು ಗಸಗಸೆ ಆ ಮರದಲ್ಲಿ ಹಣ್ಣುಗಳೆಲ್ಲ ತಿಂತಾಯಿತ್ತು. ಸಡನ್ನಾಗಿ ಲಿಟ್ರಲಿ ಚೂರು ನಮ್ಗೆ ಐಡಿಯಾನೇ ಇರಲಿಲ್ಲ ಗೈಸ್. ಅಂಗಡಿಗೆ ಹೋಗಿ ಬಂದೆ. ಬಂದಮೇಲೆ ಎಲ್ಲನೂ ಈ ಥರ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದನ್ನು ವಿಡಿಯೋ ಮಾಡೋದು ಬೇಡವಾ ಬೇಕಾ ಅಂತ ರೆಕಾರ್ಡ್ ಮಾಡೋಣ ಬೇಡವಾ ಅಂತ ಮಾಡಿದೆ. ಆಂಟಿ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನಂತೂ ಹೇಳಿಬಿಟ್ಟೆ, ಒಂದು ತಿಂಗಳು ಹತ್ತತ್ರ ಫಿಫ್ಟೀನ್ ಡೇಸ್ ಏನೋ ಆಯಿತು. ಫಿಫ್ಟೀನ್ ಡೇಸ್ಗೆ ನನಗೆ ಯಪ್ಪ ಆಗ್ತಾಯಿಲ್ಲ ಆಂಟಿ, ನೀವು ಎಷ್ಟು ಬೇಗ ಬರ್ತೀರೋ ಅಷ್ಟು ಬೇಗ ಬನ್ನಿ ಅಂತ. ಅದಕ್ಕೆ ಆಂಟಿ ಇಲ್ಲ ಬರ್ತೀನಿ, ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ನಾಳೆ ಬರ್ತಾರಾ ಇಲ್ಲ ನೆಕ್ಸ್ಟ್ ವೀಕ್ ಒಂದೇ ಸತಿ ಹೋಗೋಣ ಅಂತ ಹೇಳಿ ಬರ್ತಾರಾ ಗೊತ್ತಿಲ್ಲ. ಬಟ್ ಸಂಕ್ರಾಂತಿ ಹಬ್ಬದ ಅಷ್ಟೊತ್ತಿಗೆ ಬಂದರೆ ನಂಗೊಂದು ಸ್ವಲ್ಪ ಕ್ಲೀ ಬೆಸ್ಟ್ ಆಗುತ್ತೆ. Because ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಹಬ್ಬದ ಒಂದು ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು. ಸೊ ಹಾಗಾಗಿ ಆಂಟಿಗೆ ಹೇಳಿದೆ ನಾನು, ಸಂಕ್ರಾಂತಿ ಹಬ್ಬಕ್ಕೆ ಮುಂಚೆ ಬಂದುಬಿಡಿ ಆಂಟಿ, ಒಂದು ಎರಡು ಎರಡು ಮೂರು ದಿನ ಮುಂಚೆ, because ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದೆ. ಸರಿಮ್ಮ ಆಯಿತು ಬರ್ತೀನಿ ಅಂತ ಹೇಳಿದ್ದಾರೆ. Let me C ಏನಾಗುತ್ತೆ ಅಂತ. ಅದ್ರ ಜೊತೆಲೇ ಮಾತಾಡ್ತಾ ಇದ್ದೆ ಆಂಟಿ ಹತ್ರ. ಮಾತಾಡಿ ಅಂಗಡಿಗೆಲ್ಲ ಹೋಗಿ ಬಂದು ಎಲ್ಲ ತೊಗೊಂಡು ಬಂದೆ. Because ನಾಳೆ ನನಗೆ ಪೂಜೆ ಮಾಡೋದ್ರಿಂದ, ಗುರುವಾರ ಇರೋದ್ರಿಂದ ಬಾಳೆಹಣ್ಣು ಅವು ಬೇಕಾಗಿತ್ತು. ಸರಿ ಎಲ್ಲ ತೊಗೊಬಂದ್ಬಿಡೋಣ ಇವತ್ತೇ ಅಂತ ಹೇಳಿ. ಆ್ಯಂಡ್ ಬೆಳಗ್ಗೆ ಟಿಫನ್ಗೆ ನಾನಿವತ್ತು ಫ್ರೈಡ್ ರೈಸ್ ಮಾಡಿದ್ದೆ. ಈವ್ನಿಂಗು ಪರ್ಯಂತ ಬಂದಮೇಲೆ ಆ ಫ್ರೈಡ್ ರೈಸ್ದು ಗೊಜ್ಜೇನಿರ್ತಲ್ಲ ಅದು ಸ್ವಲ್ಪ ತೆಗೆದಿಟ್ಟಿದ್ದೆ. ಅದ್ರ ಜೊತೆಗೆ ಎಗ್ ಹಾಕಿ ಎಗ್ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಪ್ಲ್ಯಾನ್ ಮಾಡಿದ್ದೆ ನಾನು. ಸೊ ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ಎದ್ದು ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ಒಂದು ಜೋಶಲ್ಲಿ ಶುರು ಮಾಡಿದೆ. ಬಟ್ ಇದು ಹೇಳ್ಕೊಬೋದಾ ಹೇಳ್ಕೊಬಾರ್ದಾ ಗೊತ್ತಿಲ್ಲ. ಬಟ್ ನನಗೆ ಶೇರ್ ಮಾಡಿಕೊಂಡ್ರೆ ಮೇ ಬಿ ಆ ತಪ್ಪು ಮಾಡೋರಿಗೆ ಒಂದು ಸ್ವಲ್ಪನಾದರೂ ಅರಿವಿಗೆ ಬರಲಿ ಅಂತ ಹೇಳೋದು ಅಷ್ಟೇ ನನ್ನ ಒಂದು ಉದ್ದೇಶ ಆಗಿರುತ್ತೆ. ಯಾರನ್ನೂ ಹರ್ಟ್ ಮಾಡೋ ಉದ್ದೇಶ ಅಂತೂ ಇಲ್ಲ. Because ಎಲ್ರದ್ದು ಅವ್ರದ್ದೇ ಆದಂತಹ ಬೌಂಡ್ರಿ ಇರುತ್ತೆ. ಸೊ that ಅವ್ರ ಜಾಗ ಅವ್ರು ಏನಾದರೂ ಮಾಡ್ಕೋಬಹುದು. ಬಟ್ ಈ ರೀತಿ ಆದಾಗ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಸೊ ಯಾವ ರೀತಿ ಅಂತ ಹೇಳಿ ಈಗ ನಾನು ವಿಡಿಯೋನೇ ಹಾಕ್ತೀನಿ, ನೀವು ನೋಡಬಹುದು. ಇದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಕಸ ಗುಡ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಜೆ ಸಿ ಬಿ ಬಂತು. ನಾನು ಏನೋ ಮಣ್ಗಿನ್ ಹಾಕ್ತಾರೇನೋ ಅಂತ ಹೇಳಿ ಸುಮ್ಮನಾಗಿದ್ದೆ. ಬಟ್ ಲಿಟ್ರಲಿ ನಾನು ವಿಂಡೋರ್ ತೆಗೆದು ನೋಡಿದಾಗ ಗೈಸ್ ಒಂಥರ ಹೃದಯನೇ ಒಡೆದೋದಂಗೆ ಥರ ಫೀಲ್ ಆಗೋಯ್ತು. ಹೊಟ್ಟೆಲೆಲ್ಲ ಒಂಥರ ಆಗ್ತಾಯಿದೆ. ಆ ಮರನ ಕೆಳಗಡೆ ಬೀ ಬೀಳಿಸ್ತಾರಲ್ಲ ಅದನ್ನು ಇದೇ ಕಣ್ಣಾರ ನಾನು ನೋಡಿದೆ. ಬಟ್ ನನಗೆ ಆ ಟೈಮಲ್ಲಿ ವಿಡಿಯೋ ಮಾಡಬೇಕು, ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ನಂಗೆ ಸ್ವಲ್ಪನೂ ಇಲ್ಲ. ಅದಕ್ಕೆ ಅದಾಗದೇ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅದ್ರ ಮೇಲ್ಗಡೆ ಇವತ್ತಿಗೂ ಆ ವಿಡಿಯೋಸ್ ಎಲ್ಲ ಇದೆ. ಗಿಳಿ ಕುತ್ಕೊಳ್ಳೋದು, ಪಕ್ಷಿಗಳು ಬರೋದು, ಆ ಚಿಯರ್ಫುಲ್ ಸೌಂಡ್ಸು ಅವೆಲ್ಲ ಕೇಳೋಕ್ಕೆ ಎಷ್ಟು ಚೆನ್ನಾಗಿತ್ತು. ನನ್ನ ಕಣ್ಣು ಮುಂದೆನೇ ಆ ಮರ ಕೆಳಗಡೆ ಬೀಳ್ತಾಯಿದ್ರೆ ನಮ್ಮ ಫ್ಯಾಮಿಲಿಲೇ ಯಾರೋ ಯಾರಿಗೋ ಏನೋ ಆಯಿತು ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ನಮ್ಮ ಯಜಮಾನ್ರನ್ನ ಕರಿಯೋಕ್ಕೂ ನನಗೆ ಬಾಯಿ ಬರ್ತಾಯಿಲ್ಲ, ರೀ ರೀ ಬಾಯಿಲಿ ಬಾಯಿಲಿ ಅಂತ. ಆಮೇಲೆ ನಾನು ಅಳ್ತಾ ಇರೋದನ್ನು ಇವರು ಕೇಳಿಸ್ಕೊಂಡು ಏನಾಯ್ತು ಇವಳಿಗೆ ಅಂತ ಓಡಿ ಬಂದು ನೋಡಿದ್ರು. ಆವಾಗ ಅಲ್ಲಿ ನೋಡ್ರಿ ಹೆಂಗ್ರೀ ಮನ್ಸು ಬರುತ್ತೆ ಅಂತ. ಅದಕ್ಕೆ ನಮ್ಮ ಯಜಮಾನ್ರು, ಏ ಹಂಗೆಲ್ಲ ಯೋಚನೆ ಮಾಡಬೇಡ, ಅದು ಅವ್ರ ಜಾಗ, ಸೊ ಬೇರೆ ಮರನವ್ರು ನೆಡಬಹುದು, ಆ ಥರ ನೀವು ಯೋಚನೆ ಮಾಡೋದು ತಪ್ಪಾಗುತ್ತೆ ಅಂತ. ಸೊ ಆವಾಗ ನನಗೆ ಆ ಕ್ಷಣಕ್ಕೆ ನನಗೆ ಆ ಥರ ಯೋಚನೆ ಮಾಡೋಕ್ಕೆ ಬರಲಿಲ್ಲ. ಬಟ್ ಆ ಮರನ ಬೀಳಿಸಿದಾಗ ಲಿಟ್ರಲಿ ಗಾಯ್ಸ್ ನನ್ನ ಹೊಟ್ಟೆಲೆಲ್ಲ ಒಂಥರ ಸಂಕಟ, ಒಂಥರ ಈಗ ನಮ್ಮೂರ ಯಾರೋ ದೂರ ಆದರೆ ಎಷ್ಟು ಫೀಲ್ ಆಗುತ್ತೋ. ಸೊ ನನಗೆ ಫಸ್ಟ್ ಇದು ಸೆಕೆಂಡ್ ಟೈಮ್ ಈ ಥರ ಆಗ್ತಾ ಇರೋದು. ನಮ್ಮ ಹೇಮಂತ ಸತ್ತ ಮೇ ಸತ್ತಾಗ ಈ ಥರ ಫೀಲ್ ಆಗಿತ್ತು ನಂಗೆ, ಹೊಟ್ಟೆಲೆಲ್ಲ ಒಂಥರ ಒಂಥರ ಸಂಕಟ ಥರ. ಸೊ ಅದಾದಮೇಲೆ ಇವತ್ತೇ ನನಗೆ ಆ ಥರ ಫೀಲ್ ಆಗಿದ್ದು. ಆ ಮರ ಕೆಳಗಡೆ ಬಿತ್ತು ಗೈಸ್. ಅದನ್ನು ವಿಡಿಯೋ ಮಾಡಿದರೆ ಮೇ ಬಿ ನಿಮಗೂ ಕಣ್ಣಲ್ಲಿ ನೀರು ಬಂದುಬಿಡ್ತಾ ಇತ್ತೇನೋ, ನಾನು ವಿಡಿಯೋ ಮಾಡಲಿಲ್ಲ. ಲಿಟ್ರಲಿ ಅದು ಒಂಥರ ನನಗೆ ತ ಜ ಡೈಜೆಷನ್ ಇವತ್ತಿಗೂ ನನಗೆ ವಿಡಿಯೋ ವಾಯ್ಸ್ ಅವ್ರು ಕೊಡಬೇಕಾದ್ರೂ ಆ ಮರ ಬಿದ್ದಿರೋದು ಇನ್ನೂ ನನ್ನ ಕಣ್ಣು ಮುಂದೆನೇ ಇದೆ ಗೈಸ್. ಅಷ್ಟು ಅಪ್ಪ ಒಂದು ಮರ ಎಷ್ಟು ಪಕ್ಷಿಗಳಿಗೆ ಅಲ್ಲಿ ಜಾಗ ಆಗಿತ್ತು, ಅದರಲ್ಲಿ ಗೂಡೇನಾದರೂ ಕಟ್ಕೊಂಡಿತ್ತೋ ಏನೋ ಗೊತ್ತಿಲ್ಲ. ಬಟ್ ಇವತ್ತು ಅದನ್ನು ಎತ್ಕೊಂಡು ಹೋಗ್ತಾ ಇದ್ದರೆ ಈ ಸತ್ತಾಗ ಯಾರಾದರೂ ಹೆಂಗೆ ತಗೊಂಡು ಹೋಗ್ತಾರಲ್ಲ ಆ ಥರ ಅನ್ನಿಸ್ತಾ ಇತ್ತು ನನಗೆ. ನಮ್ಮ ಯಜಮಾನ್ರಂತೂ ಲಿಟ್ರಲಿ ನನ್ನನ್ನು ನೋಡಿ ನಗಕ್ಕಾಗದೆ ಅಳಕ್ಕಾಗದೆ ಅವ್ರು ಸುಮ್ಮನೆ ನಿಂತುಬಿಟ್ಟಿದ್ದಾರೆ. ಏನಕ್ಕೆ ಹಿಂಗೆ ಅಳ್ತಾ ಇದೆಯಾ, ಸುಮ್ಮನಿರು ಸುಮ್ಮನಿರು ಅಂತ. ಬಟ್ ನಂಗೆ I didn't control my tears guys, literally ಅಷ್ಟು ಬೇಜಾರಾಯಿತು ನನಗೆ. ಹೆಂಗೆ ಅವ್ರಿಗೆ ಆ ಥರ ಮನಸ್ಸು ಬರುತ್ತೆ, ನಂಗೆ ನಿಜ ತುಂಬ ಕೋಪ ಬಂದು ನನಗೆ. ಅದಾದಮೇಲೆ ನಾನು ಅವತ್ತಿನ ದಿನ ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ ನಾನು. ಲಿಟ್ರಲಿ ನೋಡ್ಕೋತಾ ನಿಂತ್ಬಿಟ್ಟು ಒಂಥರ ಬೇಜಾರು ಗೈಸ್, ನಂಗೆ ಅದು ಹೇಳ್ಕೊಳಕ್ಕಾಗ್ತಾಯಿಲ್ಲ, ಆ ಥರ ಆಯಿತು. ಅದನ್ನು ಡೈಜೆಷನ್ ಮಾಡಿಸ್ಕೊಳ್ಳೋಕ್ಕೆ ನಾನು ಸಾಯಂಕಾಲ ನನ್ನ ಮಗ ಬಂದ, ಅವ್ನು ಬಂದಾಗ ಅವನಿಗೂ ಹೇಳ್ದೆ ನಾನು, ಅಯ್ಯೋ ಮಮ್ಮಿ ಪಾಪ, ಮತ್ತು ನಿನ್ನ ಫ್ರೆಂಡ್ಸ್ ಎಲ್ಲ, ಅವ್ನು ನನಗೆ ಗಿಳಿಗಳೆಲ್ಲ ನನ್ನ ಫ್ರೆಂಡ್ಸ್ ಅಂತ ಕರೀತಾನೆ, ಮಮ್ಮಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ಬರ್ತಾರೆ ಮಮ್ಮಿ ನಿನ್ನ ನೋಡೋಕ್ಕೆ ಅಂತ. ನಂಗೆ ಅವನು ಅಂದಾಗ ಇನ್ನೂ ಒಂಥರ ಬೇಜಾರಾಗೋಯ್ತು, ಛೇ ಎಂಥ ಕೆಲಸ ಮಾಡಿಬಿಟ್ರಪ್ಪ ಇವರು ಅಂತ. ಬಟ್ ಅದಾದಮೇಲೆ ಅದೇನೋ ದೊಡ್ಡದಾಗಿ ಮರ ಕಡಿದು ಏನೋ ಮಣ್ಣು ಹಾಕ್ಬಿಡ್ತೀವಿ, ಮನೆ ಕಟ್ಬಿಡ್ತೀವಿ. ಲಿಟ್ರಲಿ ಗೈಸ್ ಅದು ಬೀಳಿಸಿ ಟೂ ಡೇಸ್ ಆಯಿತು, ಇವತ್ತಿಗೂ ಮಣ್ಣು ಹಾಕಿಲ್ಲ, ಏನೂ ಇಲ್ಲ. ಜಸ್ಟ್ ಆ ಮರ ಬೀಳ್ಸೋಕೆ ಬಂದಿದ್ರಾ ಅಂತ ನನಗನ್ಸುತ್ತೆ. ಬಟ್ ಅವ್ರವ್ರದ್ದು ಅಭಿಪ್ರಾಯ, ನಾವೇನೂ ಮಾಡೋಕ್ಕಾಗೋದಿಲ್ಲ. ಅವರು ಮನೆ ಕಟ್ಕೋಬೇಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವೇನಾದರೂ ಮನೆ ಕಟ್ಟಬೇಕಾದ್ರೆ ನಮ್ಗೆ ಅಡ್ಡ ಇದ್ದರೆ ನಾವು ಬೇರೆ ಕಡೆ ಒಂದು ಮರನ ನೆಡ್ತೀವಿ, ಇಲ್ಲಿ ಇದನ್ನು ಕಟ್ ಮಾಡಿ ಮನೆ ಕಟ್ಕೊಳ್ಳೇಬೇಕು. ಬಟ್ ಆ ಕ್ಷಣಕ್ಕೆ ನನಗೆ ಅದನ್ನು ಡೈಜೆಷನ್ <laughs> ಮಾಡ್ಕೊಳ್ಳೋಕೆ ನಿಜ ಆಗಲಿಲ್ಲ. ಲಿಟ್ರಲಿ ಒಂಥರ ಬೇಜಾರಾಯಿತು, ನಮ್ಮ ಫ್ಯಾಮಿಲಿಲೇ ಯಾರೋ ಒಬ್ರಿಗೇನೋ ಆಗಿದೆ ಅನ್ನೋ ಥರ.
ನನಗೆ ಅದು ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಸೊ ಎಷ್ಟೋ ಪಕ್ಷಿಗಳಿಗೆ ಒಂದು ಮನೆ ಆಗಿತ್ತು ಅದು. ಅಂದರೆ ಊಟ ಕೊಡ್ತಾಯಿತ್ತು. ಗಸಗಸೆ ಮರ ಅಂದರೆ ನಿಮ್ಗೆ ಗೊತ್ತಲ್ವ, ಅದರಲ್ಲಿ ಹಣ್ಣುಗಳೆಲ್ಲ ಇರುತ್ತೆ, ಅದನ್ನು ತಿನ್ನಕ್ಕಂತಲೇ ಬರ್ಡ್ಸ್ಗಳು ಬರ್ತಾ ಇದ್ದಿದ್ದು. ಅದೆಲ್ಲ ನೆನೆಸ್ಕೊಂಡಾಗ ಒಂದು ಸತಿ ರಪ್ ಅಂತ ಹಿಂಗೆ ಬಂದು ಹೋಗುತ್ತೆ. ಗಿಳಿಗಳಲ್ಲಿ ಕೂತ್ಕೊಂಡು ತಿಂತಾ ಇದ್ದಿದ್ದು, ಕರಿತಾ ಇದ್ದಿದ್ದು ಅವೆಲ್ಲ. ಸೊ ಇನ್ಮೇಲೆ ಅದನ್ನು ನೋಡೋಕ್ಕೆ ಸಿಗೋದಿಲ್ಲ. ಬರುತ್ತೆ, ಬಟ್ ನಮ್ಮ ಮನೆ ಹತ್ರ ನಾವು ನೋಡ್ಲಿಕ್ಕೆ ಸಿಗೋದಿಲ್ಲ, ಅದೊಂದು ಬೇಜಾರು ಅಷ್ಟೇ. ಸೊ ಇದು ನೆಕ್ಸ್ಟ್ ಡೇ ಸಾಯಂಕಾಲ. ಅಂದರೆ ಇದು ಕಂಪ್ಲೀಟ್ ಒಂದು ತ್ರೀ ಡೇಸ್ ವೀಡಿಯೋನ ನಾನು ಮರ್ಜ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. Because continuous ಆಗಿ ನಾನು ಯಾವುದೂ ವೀಡಿಯೋ ರೆಕಾರ್ಡ್ ಮಾಡಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾ ಇರೋದು, ಬೈಕ್ ನೀವು ವೀಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಹಾಗೆ ಹೀಗೆ ಅಂತ. ಭಯ ಪಡೋ ನಿಜವಾಗ್ಲೂ ನನಗೆ ಇದೇ ಇಲ್ಲ. ಸೊ ತಪ್ಪು ಮಾಡಿದವರೇ ದಿಲ್ದಾರಾಗಿ ಓಡಾಡ್ತಾ ಇದ್ದಾರೆ, ತಪ್ಪು ಮಾಡದೇ ಇರೋರು ನಮ್ಗೆ ಯಾಕೆ ಭಯ? ಟೈಮ್ ಇಲ್ಲ ಅಷ್ಟು, ಅದಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ ಅಷ್ಟೇನೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ, ಅಂದರೆ ಆ ಮರ ಕಟ್ ಮಾಡಿದ್ರಲ್ವಾ, ಅದರ ನೆಕ್ಸ್ಟ್ ಡೇ ಈವ್ನಿಂಗ್ ವೀಡಿಯೋ ಇದು. ಸೊ ಇದನ್ನು ಅಪ್ಲೋಡ್ ಮಾಡಿ ನಾನು ಮಾರ್ನಿಂಗೇ ಅಪ್ಲೋಡ್ ಮಾಡ್ತೀನಿ. ಅಂದರೆ ಗುರುವಾರ ರಾತ್ರಿ ಇದು ರೆಸಿಪಿ ಮಾಡಿರೋದು ನಾನು. ತುಂಬ ಜನ ರೆಸಿಪಿನ ಮಿಶ್ ಮಾ ಸಾರಿ ಮಿಸ್ ಮಾಡ್ತಾ ಇರ್ತೀರಲ್ವಾ, ಸೊ ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತೀನಿ. ಸೊ ಅವರೆಕಾಳು ಹುಳಿನ ಇವಾಗ ಎಲ್ಲರ ಮನೇಲೂ ಅವರೆಕಾಯಿ ಇದ್ಕಿದ ಬೇಳೆ ಸಾಂಬಾರು ಮಾಡಿರ್ಬೋದು, ಅಥವಾ ಹುಳಿ ಅಂದರೆ ವೆರೈಟಿ ಉಪ್ಪಿಟ್ಟು, ರೊಟ್ಟಿ ಈ ಥರ ಎಲ್ಲ ಮಾಡ್ತಾ ಇರ್ತೀರ. ಬಟ್ ಹುಳಿ ರೆಸಿಪಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋವಂತಹ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರಬಹುದು. ಒಂದು ಕುಕ್ಕರ್ಗೆ ಅವರೆಕಾಳು, ತಟ್ಟೆ ಅವರೆಕಾಳು ಅಂತ ಕರಿತೀವಿ ನಾವು ಅದನ್ನು, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೊಳ್ಳಿ. ನಾನು ಸಾಂಬಾರಿಗೆ ಮಾಡ್ತೀನಲ್ಲ ಆವಾಗ ಹಾಕ್ಕೋತೀನಿ. ಆಮೇಲೆ ಖಾರ ಇಷ್ಟಪಡೋರು ಬೇಯಿಸೋಕ್ಕೇ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಬೆಂದಾದಮೇಲೆ ಟೊಮೊಟೊ, ಈರುಳ್ಳಿ ಅದನ್ನೆಲ್ಲ ತಗೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಲ್ವ ಅದನ್ನು ತೊಗೊಳ್ಳಿ. ಬಟ್ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಸಾಂಬಾರು ಪುಡಿ ಹಾಕ್ಕೋತೀನಿ, because ಖಾರ ಮಗು ತಿನ್ನಲ್ಲ ಹಾಗಾಗಿ. ಸೊ ಈಗ ಬೆಂದಿರೋದ್ರಲ್ಲೇ ಟೊಮೊಟೊ ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಅವರೆಕಾಳು ಅದನ್ನು ಸಹ ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಸೊ ವಿಜಿಲ್ಗೆ ಆ ಕಡೆ ಏನು ಇಟ್ಟಿರ್ತೀವಲ್ಲ, ಮೀನ್ವೈಲ್ ನಾವು ಒಗ್ಗರಣೆಗೂ ಹಾಕ್ಕೋಬೇಕಾಗತ್ತೆ. ಒಗ್ಗರಣೆಗೆ ಏನೂ ಇಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಹುಣಸೆಹಣ್ಣು ಇದಿಷ್ಟನ್ನು ಹಾಕಿ ಎಣ್ಣೆಲಿ ನೀಟಾಗಿ ಫ್ರೈ ಮಾಡಿಕೊಂಡು ಅದನ್ನು ತಣ್ಣಗಾಗಕ್ಕೆ ಬಿಡಿ. ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಟೊಮೊಟೊ ಇವೆಲ್ಲ, ಸೊ ಅದನ್ನು ಆರಾಕ್ಬಿಡಿ. ನಿಮಗೆ ಹುಳಿ ಅಷ್ಟಿಷ್ಟ ಆಗಲ್ಲ ಅನ್ನೋರು ಹುಣಸೆ ಹಣ್ಣನ್ನು ಸ್ಕಿಪ್ ಮಾಡ್ಕೊಳ್ಳಿ, because tomato ಅಂತೂ ಕಂಪಲ್ಸರಿ ನೀವು ಹಾಕಲೇಬೇಕು. ಹುಣಸೆ ಹಣ್ಣನ್ನು ಸ್ಕಿಪ್ ಮಾಡ್ಕೊಳ್ಳಿ, because ನಮಗೆ ಅವರೆಕಾಳು ಹುಳಿ ಅಂದರೆ ಸ್ವಲ್ಪ ಹುಳಿ ಮುಂದಿರಬೇಕು, ಸ್ವಲ್ಪ ಖಾರ ಹುಳಿ ಎಲ್ಲ ಚೆನ್ನಾಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಬೇಯಕ್ಕೆ ಟೊಮೊಟೊನೂ ಹಾಕಿದ್ದೀನಿ, ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ನಾವಿರೋದು ಮೂರು ಜನ ಅಲ್ವಾ, ಸೊ ಇವಾಗ ಏನು ನಾನು ಮಾಡಿದ್ದೀನೋ ಇದೇ ನಮಗೆ ಮೂರು ಜನನೂ ತಿಂದು ಇನ್ನೊಂದು ಟೈಮ್ಗೆ ಒಬ್ರಿಗೆ ಆಗೋಷ್ಟೇ ನಾನು ಮಾಡ್ತೀನಿ, ಜಾಸ್ತಿ ಏನು ಮಾಡೋಕ್ಕೆ ಹೋಗೋದಿಲ್ಲ. Because ನಮ್ಮ ಮನೇಲಿ ಅದನ್ನು ರೊಟೇಟ್ ಮಾಡೋದು ಇಷ್ಟ ಆಗಲ್ಲ. ನಮ್ಮ ಯಜಮಾನ್ರು ಅದೇ ಹುಟ್ದಾಗಿಂದನೂ ಇದೇ ಥರನಂತೆ. ನಮ್ಮ ಸಂಧ್ಯಕ್ಕ ತುಂಬ ಚೆನ್ನಾಗಿ ಹೇಳ್ತಾರೆ ಅದ್ರ ಬಗ್ಗೆ. ಇವಾಗ ನನ್ನ ಮಗನೂ ಹಾಗೆ ಆಗಿದ್ದಾನೆ. ದಟ್ ಅವನಿಗೆ ಒನ್ ಡೇ ಮಾಡಿರೋ ಸೆಕೆಂಡ್ ಡೇ ಇಡೋ ಹಾಗಿಲ್ಲ. ಸೊ ಅವನು ಅದನ್ನೇ ಹೇಳ್ತಾನೆ, ಬೇಡ ಮಮ್ಮಿ ನನಗಿದು ಅಂತ. ಅದು ಜಂಬ ಅಂತ ಹೇಳಲ್ಲ, ಅದೇನೋ ನನಗೆ ಒಂಥರ ಹಾಂ ಬೇಜಾರಾಗುತ್ತೆ ಅದನ್ನು ಕೊಡಿಸ್ಬೇಕು ಅಂತ, ಅಂದರೆ ಮತ್ತೆ ವಾಪಸ್ ಕೊಡಬೇಕು ಅಂತ. ಸೊ ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ ನಾನು ಅಷ್ಟೇನೆ. ಸೊ ಈಗ ಅದೆಷ್ಟೂ ತಣ್ಣಗಾಗಿದೆ. ಈಗ ರುಬ್ಕೊಳ್ಳೋಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸೈಡಲ್ಲಿ ಇಟ್ಟಿದ್ವಲ್ಲ ಟೊಮೊಟೊ, ಬೆಂದಿರೋ ಟೊಮೊಟೊ ಅದೆಲ್ಲ ಅದು, ಆಮೇಲೆ ಒಗ್ಗರಣೆಗೇನು ಹಾಕಿದ್ವಲ್ಲ ಅದನ್ನೂ ಹಾಕಿಬಿಟ್ಟು ನೀಟಾಗಿ ಇದನ್ನು ರುಬ್ಕೋಬೇಕು. ರುಬ್ಕೊಂಡಿದ್ದೆಲ್ಲ ಆದಮೇಲೆ ಆಲ್ರೆಡಿ ನಾವೇನು ಬೇಯಿಸ್ಕೊಂಡೆಲ್ಲ ಇಟ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಈಗ ರುಬ್ಬಿರೋ ಮಸಾಲೆ ಅದನ್ನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪುಡಿ, ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದ್ದಾದಮೇಲೆ ಸ್ವಲ್ಪ ಒಗ್ಗರಣೆಗೆ ಒಗ್ಗರಣೆಗೆ ಆ್ಯಸ್ ಯೂಶುವಲ್ ಸಾಸಿವೆ, ಕರಿಬೇವಿನ ಸೊಪ್ಪು, ಇಂಗು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಸಾಸಿವೆ, ಕರಿಬೇವು ಇವೆರಡನ್ನ ಹಾಕಿ ನೀವು ಒಗ್ಗರಣೆಗೆ ಒಗ್ಗರಣೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಸಾಂಬಾರಂತೂ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಮುದ್ದೆ, ರೈಸ್ ತುಂಬ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮುದ್ದೆ, ರೈಸು. ಇದು ಬಿಟ್ಟು ಬೇರೆ ಕಾಂಬಿನೇಷನ್ ಚೆನ್ನಾಗಿರೋದಿಲ್ಲ. ನೀವು ಟ್ರೈ ಮಾಡ್ತೀನಿ ಅಂದರೆ ಚಪಾತಿ ಅದಕ್ಕೂ ಟ್ರೈ ಮಾಡ್ಕೋಬೋದು. ಸೊ ನಾನು ರೆಫರ್ ಮಾಡೋದು ಮುದ್ದೆ ಜೊತೆಗೆ ಅವರೆಕಾಳು ಹುಳಿ. ಆಹಾ, ಎಂಥ ಕಾಂಬಿನೇಷನ್ ಗೊತ್ತಾ! ಈಗ ನಮ್ಮ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮನೇಲೂ ಇದ್ಕಿದ ಬೇಳೆ ಸಾಂಬಾರು, ಇದ್ಕಿದ ಬೇಳೆ ಸ್ಪೆಷಲ್ಗಳು. ಆ್ಯಂಡ್ ಫ್ಯಾಕ್ಟ್ ಏನಪ್ಪ ಅಂತಂದರೆ, ನಾನು ಅವರೆಕಾಯಿ ತಂದಾಗ ಐವತ್ತು ರೂಪಾಯಿ ಕೆ ಜಿ. ಸೊ ನಾನೇನು ಅಂದ್ಕೊಂಡೆ, ಸಂಕ್ರಾಂತಿ ಹಬ್ಬಕ್ಕೆ ಇನ್ನೂ ಕಾಸ್ಟ್ಲಿ ಆಗುತ್ತೆ ಅಂತ ಹೋಗ್ಬಿಟ್ಟು ಇನ್ನೂ ಒಂದು ಕೆ ಜಿ ಎಕ್ಸ್ಟ್ರಾ ತೊಗೊಂಡು ಎರಡು ಕೆ ಜಿ ತೊಗೊಂಬಂದು ಅದನ್ನೆಲ್ಲ ಸುಲಿದು ಇಕ್ಕಿದ ಬೇಳೆ ಮಾಡಿ ಹುಳಿಗೆ ಸಪ್ರೇಟಾಗಿ ತೆಗೆದಿಟ್ಕೊಂಡು ಇವೆಲ್ಲ ಮಾಡಿದ್ರೆ ಒಂದು ಶಾಕಿಂಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ಅವರೆಕಾಯಿ ಬೆಲೆ ನೂರು ರೂಪಾಯಿಗೆ ಐದು ಕೆ ಜಿ ಅಂತೆ ಸಿಟೀಲಿ. ಇದು ನಿಜನಾ ಸುಳ್ಳ ನಂಗೆ ಗೊತ್ತಿಲ್ಲ. ಆ್ಯಂಡ್ ದಯವಿಟ್ಟು ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಡೆ ಅವರೆಕಾಯಿ ರೇಟ್ ಎಷ್ಟು ಅಂತ. ನಾನು ಅನ್ಯಾಯವಾಗಿ ಐವತ್ತು ರೂಪಾಯಿ ಕೊಟ್ಬಿಟ್ನಾ ಅಂತ ಮನಸ್ಸಿಗೆ ಯಾಕೋ ತುಂಬ ಬೇಜಾರಾಗ್ತಾಯಿದೆ. ಸೊ ನೀವೆಲ್ಲ ಕಮೆಂಟ್ ಮಾಡಿದ್ರೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ನಿಜವಾಗ್ಲೂ ರೇಟ್ ಏನಿದೆ ಅಂತ. ನಮಗೆ ಯಾರು ಹೇಳಿದ್ದು ಅಂತಂದರೆ, ನಮ್ಮೂರಲ್ಲಿ ಅಂಗಡಿ ಇದೆ. ಸೊ ಅಂಗಡಿ ಓನರ್ ಹೇಳಿದ್ದು ನಮ್ಮ ಯಜಮಾನ್ರಿಗೆ, ಸಾರ್ ಇವಾಗ ಅವರೆಕಾಯಿ ತೊಗೋಬೇಡಿ, ಯಾರಾದರೂ ಸಿಟಿಗೆ ಹೋಗೋಗಿದ್ರೆ ಒಂದು ಐದು ಕೆ ಜಿ ತರಿಸ್ಕೊಂಬಿಟ್ಟು ಆರಾಮಾಗಿ ಮಾಡ್ಕೊಳ್ಳಿ, ಮಿಕ್ಚರು ಅದು ಇದು ಎಲ್ಲನೂ ಇವಾಗ ಸಿಟಿಲೆಲ್ಲನೂ ನೂರು ರೂಪಾಯಿಗೆ ಐದು ಕೆ ಜಿ ಅಂದರೆ ಇಪ್ಪತ್ತು ರೂಪಾಯಿ ಕೆ ಜಿ. ಅನ್ಯಾಯವಾಗಿ ಮೂವತ್ತು ರೂಪಾಯಿ ಲಾಸು. ಮೂವತ್ತು ರೂಪಾಯಿ ಮೀನ್ಸ್ ನಾನು ಎರಡು ಕೆ ಜಿ ತೊಗೊಂಬಂದೆ, ಅಲ್ಲಿಗೆ ಅರವತ್ತು ರೂಪಾಯಿ ಲಾಸ್ ಆಯ್ತು ನನಗೆ. ಅರವತ್ತು ರೂಪಾಯಿಗೆ ಇನ್ನೂ ಮೂರು ಕೆ ಜಿ ಬರ್ತಾಯಿತ್ತು. ಹೆಣ್ಣು ನನಗೆ ಕೇಳಿಸ್ಕೊಂಡಾಗಲೇ ಬೇಜಾರು. ನಾನು ಸ್ವಲ್ಪ ಕಂಜೂಸೆ ದುಡ್ಡಿನ ವಿಚಾರದಲ್ಲಿ. ಯಾವಾಗಿಂದ ಕಂಜೂಸು ಅಂತಂದರೆ, ಮದುವೆ ಆದಮೇಲೂ ಸ್ವಲ್ಪ ನಾನು ದಿಲ್ದಾರಾಗಿ ಖರ್ಚು ಮಾಡ್ತಾಯಿದ್ದೆ. ಅಂದರೆ ಯಾವುದಕ್ಕೂ ಲೆಕ್ಕ ಇಡ್ತಿರ್ಲಿಲ್ಲ. ಏ ಬಿಡು, ತಿನ್ನೋಣ ಮಾಡೋಣ, ಅದು ಶಾಪಿಂಗ್ ಮಾಡ್ಕೊಂಡು ಇದು ಮಾಡ್ಕೊಳ್ಳೋಣ ಅಂತ ನೀವೇ ನೋಡಿರ್ತೀರ ನನ್ನ ಪ್ರೀವಿಯಸ್ ವೀಡಿಯೋಗಳೆಲ್ಲ. ಬಟ್ ಈಗ ಕೆಲವೊಂದು ಜವಾಬ್ದಾರಿಗಳು ನಮ್ಮನ್ನು ಕೆಲವೊಬ್ಬರೆಲ್ಲ ತುಂಬ ಏನಂತಂದರೆ ಏನೋ ಅವರು ಕೊಟ್ಟಿರೋದ್ರಲ್ಲೇ ನಾವು ಜೀವನ ಮಾಡಿರೋ ಥರ ಮಾತಾಡ್ತಾರೆ ಕೆಲವೊಂದಷ್ಟು ಜನ. ಸೊ ಅವ್ರ ಮುಂದೆ ಷರತ್ತಿಗಾದರೂ ನಾನು ಬದುಕಿ ತೋರಿಸ್ಬೇಕು ಅನ್ನೋ ಹಠದಿಂದ ನಾನು ಈಗ ಒಂದೊಂದು ರೂಪಾಯಿ ಸೇವ್ ಮಾಡ್ತಾಯಿದ್ದೀನಿ. Because ಯಾರು ನಮ್ಮನ್ನು ಆಡ್ಕೊಂಡಿದ್ದಾರೋ ಅವ್ರ ಮುಂದೆ ನಾವು ಚೆನ್ನಾಗಿ ಬಾಳಬೇಕು ಅಂದರೆ ಈಗ ಸ್ಯಾಕ್ರಿಫೈಸಸ್ ನಾವು ಮಾಡಲೇಬೇಕು. ಈಗ ಸ್ಯಾಕ್ರಿಫೈಸ್ ಮಾಡಿ ನಮ್ಮ ಜೀವನನ ನಾವು ಕಟ್ಕೊಂಡಿದ್ದೆ ಆದರೆ ಮುಂದೆ ನಮ್ಮನ್ನು ಯಾರು ನೋಡಿ ಮಾತಾಡಿದ್ರೋ ಅಂಥವ್ರ ಬಾಯಿಗೆ ಬೀಗ ಹಾಕ್ದಂಗೆ ಇರುತ್ತೆ. ಸೊ ನನಗೊಂದು ಸ್ವಲ್ಪ ಹಠ ಜಾಸ್ತಿ, ಇದು ಮಾಡಬೇಕಂದ್ರೆ ನಂಗೆ ಅದು ಮಾಡಲೇಬೇಕು. ಸೊ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ, ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು, ಯಾರ ಮುಂದೆನೂ ಕೈ ಚಾಚಬಾರ್ದು. ಕಷ್ಟನೋ ಸುಖನೋ ನಾನು ನನ್ನ ಗಂಡ ನಾವಿಬ್ಬರೇ ಏನೇ ಆಗಲಿ ಈಜ್ಕೊಂಡು ಹೋಗೋಣ, ಪರವಾಗಿಲ್ಲ, ಅದು ಎಷ್ಟು ಪರೀಕ್ಷೆಗಳು ಬರುತ್ತೋ ಬರಲಿ, ಬಟ್ ಒಂದೇ ನಮ್ಮದು ಅಂತ ಒಂದು ದಿನ ಬರುತ್ತಲ್ಲ, ಅವತ್ತು ಜನಗಳಿಗೆ ಗೊತ್ತಾಗತ್ತೆ ಅಂತ ಹೇಳಿ ಅದೊಂದು ಮೈಂಡ್ಸೆಟ್ ನನಗೆ. ಸೊ ಅದಕ್ಕೆ ಈಗ ಸ್ವಲ್ಪ ಏನೇ ವಿಚಾರದಲ್ಲೂ ಸ್ವಲ್ಪ ಕಂಜೂಸ್ ಜಾಸ್ತಿ ಮಾಡ್ತಾಯಿದ್ದೀನಿ. ಲೈಕ್ ಒಂದು ರೂಪಾಯಿ ಇದ್ರೂ ಸೇವ್ ಮಾಡ್ಕೊಳ್ಳೋದಾಗಿರಬಹುದು. ಸೊ ಹೀಗೆ. ಸೊ ಹಾಗಾಗಿ ನಾನು ಹೇಳೋದು, ಸೇವ್ ಮಾಡಿ ಹೆಣ್ಮಕ್ಳು, ದಿಲ್ದಾರ ಖರ್ಚು ಮಾಡೋದು ಓಕೆ, ಬಟ್ ಲೈಫಲ್ಲಿ ನಾವೇನಾದರೂ ಅಚೀವ್ ಮಾಡಬೇಕು, ನಮ್ಮದೇ ಆದಂಥ ಐಡೆಂಟಿಟಿ ನಾವೇನಾದರೂ ಸಾಧಿಸ್ಬೇಕು ಅಂತಂದರೆ ಸ್ವಲ್ಪ ಮನಿನ ಫ್ಲೋನ ಕಂಟ್ರೋಲ್ ಮಾಡಿ, ಸ್ವಲ್ಪ ಸೇವಿಂಗ್ಸನ್ನು ಜಾಸ್ತಿ ಮಾಡಿ, ಅದೇ ಸೇವಿಂಗ್ಸು ಮುಂದೆ ನಮಗೆ ಹೆಲ್ಪ್ ಆಗುತ್ತೆ. So this is my small suggestion ಅಷ್ಟೇ, ಎಲ್ರಿಗೂ ಅಲ್ಲ, ಬೇಕು ಅಂದವ್ರಿಗೆ ಮಾತ್ರ. ಆ್ಯಂಡ್ ಫೈನಲಿ ಈಗ ಒಗ್ಗರಣೆಗೂ ಸಹ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದು ಏನು ನಾನು ಆ ಮರ ಬಿದ್ದೋಗಿರೋದು, ಆ ಮರ ಕಟ್ ಮಾಡಿರೋದು, ಅವ್ರಿಗೆ ನಾನು ಯಾವುದೇ ಥರದ ಏನೂ ಹೇಳ್ತಾ ಇಲ್ಲ, ಬಟ್ ಒಳಗಡೆ ಇರುವಂತಹ ಬೇಜಾರು ನಾನು ಹಂಚ್ಕೋತಾ ಇದ್ದೀನಿ ಅಷ್ಟು ಬಿಟ್ಟರೆ ನಥಿಂಗ್ ಟು ಸೇ. ಎಲ್ಲರೂ ಅವ್ರವ್ರ ಇಷ್ಟಕ್ಕೇ ಮಾಡ್ಕೊಳ್ಳೋದು. ಸೊ ಇದ್ರ ಬಗ್ಗೆ ನೋ ಕಮೆಂಟ್ಸ್ ಅಂತ ಹೇಳ್ತಾ ಇದಾಗಿತ್ತು three days random videos. So hope ಎಲ್ರಿಗೂ ಗೊತ್ತಾಗಿರುತ್ತೆ ಭಾಗ್ಯ ಭಯಬಿದ್ದು ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ ಅಲ್ಲ, ಟೈಮ್ ಇಲ್ಲದೆ ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಡೆಫಿನೆಟ್ಲಿ ಇನ್ನು ಮುಂದೆ ಆದಷ್ಟು ಡೈಲಿ ವೀಡಿಯೋಸನ್ನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಈ ಕನ್ನಡತಿ ಮೇಲೆ, ಭಾಗ್ಯ ಮೇಲೆ ಇರಲಿ ಅಂತ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ತಾರಿ, ಬ್ಲೆಸ್ ಮಾಡ್ತಾರಿ. Lots of love. Bye bye.